ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ RCB update ಬಗ್ಗೆ. RCB update ಮಾಡಿ ಭಾಳ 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 ದಿವಸ ಏನಾಗಿಲ್ಲ ನೋಡಿ, ಕಬಡ್ಡಿ ಅಪ್ಡೇಟ್ ಮಾಡಿದೆ, ಮತ್ತೆ ತಿರ್ಗಾ RCB big blockbuster update ಅಂತ ಹೇಳ್ಬೇಕು. ಆ ಬ್ಲಾಕ್ ಬಸ್ಟರ್ ಅಪ್ಡೇಟ್ ನೀ ಎತ್ರ ಬಗ್ಗೆ ಅಪ್ಡೇಟ್ ಅಂತ ತಿಳ್ಕೊಳಕ್ ವಿಡಿಯೋ ನಾವು ಫುಲ್ ನೋಡ್ಲೇಬೇಕು, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ಲೇಬೇಕು, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮರಿಲಾರ್ದೆ ಮಾಡ್ಕೊಳ್ಳೇಬೇಕು. ನನ್ನ ಪ್ರಕಾರ ಈ ವಿಡಿಯೋ ನನ್ನ ಪ್ರಕಾರ ವ್ಯೂಸ್ ಹೋಗ್ಬೇಕಾದ್ರೆ ಒಂದು 500-600 ಹೋಗ್ಲಿ ಅಂತ ನನ್ನ ಆಸೆ. ಸೊ ನೋಡು, ನಿಮ್ಮ ಕೈಯಾಗೈತೆ ಅಲ್ಲ. ಓಕೆ, ಸೊ ಇದ ವಿಡಿಯೋ ನಮ್ಮ ಟಾಪಿಕ್ ಕಡೆ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ RCB 2026 IPL ಆಕ್ಷನ್ಕ ಯಾರನ್ನೇ ಬಿಡ್ಲಾತೈತೆ ಅನ್ನೋದು ಫುಲ್ ಲಿಸ್ಟ್ ಐತಿ. ಅಂದ್ರೆ ಅನ್ಅಫಿಷಿಯಲ್ ಲಿಸ್ಟು. ಇದಕ್ಕಾರ ಇದು RCB ಒಳಗೆ ಮ್ಯಾನೇಜ್ಮೆಂಟ್ ಒಳಗೆ ಡಿಸೈಡ್ ಆಗ್ಲತ್ತಿದ್ದು ಲಿಸ್ಟ್. ಏನ ಅಫಿಷಿಯಲ್ ಬಂದು ನೋಡಪ್ಪ ನಿನಗ ಕೊಡತ್ತು ಕ್ರಿಕೆಟ್ ಹಾಕ್ಸಿವು ಚಾನಲ್ ಒಳಗೆ ನೀನ ಹಾಕೋತೆ ಅವ್ರ ಹೇಳಿಲ್ಲ ನನಗೆ. ಅಫಿಷಿಯಲ್ ಅದು ಅನ್ಅಫಿಷಿಯಲ್ ಆಗಿ ಇವ್ರನ್ನ ಬಿಡ್ಬೇಕಂತ ಚಿಂತನೆ ಮಾಡ್ಲದ್ ನಮ್ಮ RCB management. ಅವ್ರು ಯಾರ್ಯಾರಪ್ಪ ಅಂತ ತಿಳ್ಕೊಂಗಿಂತ ಮುಂಚೆ RCB ಸಲ ಕಪ್ ಗೆದ್ರು, ಅದೊಂಥರ ಗೆದ್ದಂಗೆ ಅನ್ಸಿಲ್ಲ ಯಾಕರೆ, ಆದ್ರೂ ಗೆದ್ದದ್ದು ಗೆರೆನೆ. ಹಂಗ ಈ ಸಲ ನಮ್ಮ RCB 2026ಕ್ಕೂ ಗೆಲ್ಬೇಕು ಅನ್ನೋ ಹುಮ್ಮಸ್ಸಿನ ಟೀಮ್ ಇಂದ ಒಂದೊಂದು ಸೋಲ ಒಂದೊಂದು ಚೇಂಜ್ ಮಾಡೋ ಸಾಧ್ಯತೆ ಐತಿ. ಆ ಚೇಂಜಸ್ ಏನಪ್ಪಾ ಅಂದ್ರೆ ಆಕ್ಷನ್ದಾಗ ಈ 7 ಮಂದಿ ಬಿಡುದು. ಆ 7 ಮಂದಿ ಯಾರ್ಯಾರಪ್ಪ ಅಂದ್ರೆ ಸೀದಾ ಪ್ಲೇಯರ್ಸ್ ಒಂದೊಂದಾಗಿ ಹೇಳ್ಕೊತ ಹೋಕ್ಕೇನೆ. ಅವ್ರು ಬಂದು ಫಸ್ಟು ಮಯಾಂಕ್ ಅಗರ್ವಾಲ. ಮಯಾಂಕ್ ಅಗರ್ವಾಲ್ ಎದಕ್ಕಪ್ಪ ಅಂದ್ರೆ ಅವ್ರು ಬಂದಿದ್ದು ದೇವದತ್ ಪಡಿಕಲ್ ರಿಪ್ಲೇಸ್ಮೆಂಟ್ ಆಗಿ. ಅದಕ್ಕೆ ನಾ ಹೇಳಿದ್ದೆ ತಮಿಳು ಹಾಕೇನೆ ಬಿಗ್ ಬಿಗ್ ಪ್ಲೇಯರ್ಸ್ ಅವ್ರು ಅರ್ಧಕ್ಕರ್ಧ ಎಲ್ಲ RCB ಬಿಡ್ಲಾತಿದ್ದೆಲ್ಲ ಬಿಗ್ ಬಿಗ್ ಪ್ಲೇಯರ್ಸ್. ಫಸ್ಟು ಮಯಾಂಕ್ ಅಗರ್ವಾಲ್. ಮಯಾಂಕ್ ಅಗರ್ವಾಲ್ ಯಾಕಪ್ಪ ಅಂದ್ರೆ ಇವರು ಬರೋದ ಪಡಿಕಲ್ ಅವ್ರು ರಿಪ್ಲೇಸ್ಮೆಂಟ್ ಆಗಿ ಬಂದಿದ್ರು. ಪಡಿಕಲ್ ಅವ್ರಿಗೆ ಇಂಜುರಿ ಆಗಿತ್ತು ಇವ್ರು ಬಂದಿದ್ರು. ಅದರ್ವೈಸ್ ಈ ಸಲ ಪಡಿಕಲ್ ನಾವು ಪಡಿಕಲ್ನ ಮತ್ತು ಮಯಾಂಕ್ ಅಗರ್ವಾಲ್ ಇಬ್ಬರನ್ನೂ ರಿಟೈನ್ ಮಾಡ್ಕೋಬೇಕಾರ ಒಬ್ಬರು ಮೇನ್ ಪ್ಲೇಯರ್ನ ಬಿಡೋದಾಕೈತೆ ಆಪ್ಷನ್ಕ. ಸೊ ಹಂಗೆ ಮಾಡ್ತಾರೆ ನಮ್ಮ RCB ಏನು ಮಯಾಂಕ್ ಅಗರ್ವಾಲ್ ಬಿಡ್ತಾರೋ ಗೊತ್ತಿಲ್ಲ. ನನ್ನ ಪ್ರಕಾರ ಮಯಾಂಕ್ ಅಗರ್ವಾಲ್ ಬಿಡೋ ಚಾನ್ಸ್ ಭಾಳ ಐತೆ. ಅದಕ್ಕೆ ನನ್ನ ಪ್ರಕಾರ ಆಪ್ಷನ್ ಅವರೇ ಹೈ ಪ್ರೈಸ್ಗೆ ಏನು ಹೋಗಲ್ಲ, ಅದಕ್ಕೆ ಬಿಟ್ಟು ಬೈಬ್ಯಾಕ್ ಮಾಡೋ ಚಾನ್ಸು ಐತೆ ನಮ್ಮ RCB ಕಡೆ. ಸೊ ನೋಡ್ಬೇಕು ಏನು ಮಾಡ್ತಾರೆ ಗೊತ್ತಿಲ್ಲ. ಫಸ್ಟೇ ನಮ್ಮ RCB ಅಂತ ಹೊರ ಬಿಡೋ ಅದು ಕೈ ಬಿಡಬಹುದಾದ ಪ್ಲೇಯರ್ ಯಾರಪ್ಪ ಅಂದ್ರೆ ಫಸ್ಟು ಮಯಾಂಕ್ ಅಗರ್ವಾಲ. ಇನ್ನು ಸೆಕೆಂಡ್ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ಲುಂಗಿಸಾನಿ ಎನ್ಗಿಡಿ. ಓಕೆ, ಇವ್ರು ಎದಕ್ಕೆ ಬಿಡ್ತಾರೆ ಸೀದಾ ಹೇಳ್ಬಿಡ್ತೀನಿ. ಲುಂಗಿಸಾನಿ ಎನ್ಗಿಡಿ ಯಾಕಪ್ಪ ಅಂದ್ರೆ ನಮ್ಮ RCBಗ ಭುವನೇಶ್ವರ್ ಕುಮಾರ, ಯಶ್ ದಯಾಳ, ಹ್ಯಾಜಲ್ವುಡ್ ಇವ್ರ 3 ಮಂದಿ ಬಾಲಿಂಗ್ ಆಪ್ಷನ್ ಅದಾವ. ಅಥವಾ ನೀವು ಹ್ಯಾಜಲ್ವುಡ್ ನಮ್ಮ ಕಡೆ ಓವರ್ಸೀಸ್ ಹೆಂಗಂತಂದ್ರೆ ಹ್ಯಾಜಲ್ವುಡ್ ಮತ್ತು Phil Salt, Livingstone, Tim David. Livingstone ಬಿಡ್ತಾರೆ ಬಿಡ್ರಿ, ಅದು ಬೇರೆ ಆತು. ಬೇತಲ್ ಹಾಕೊಂಡ್ಬಿಡ್ರಿ ನೀವು. ಇಲ್ಲಿ ಇನ್ನೊಬ್ಬ ಬಾಲರ್ಗೆ ಆಡಿಸ್ಲಿಕ್ಕೆ ಚಾನ್ಸ್ ಇಲ್ಲ. ನಾವು ಅದರ್ವೈಸ್ ಓವರ್ಸೀಸ್ ಪ್ಲೇಯರ್ಸ್ ಆಡ್ಸ್ರೆ ಯಾರ್ದ ಬ್ಯಾಟ್ಸ್ಮನ್ರ ಅಥವಾ ಆಲ್ರೌಂಡ್ರನ್ನ ಆಡ್ಸ್ಬೇಕಾಕೈತಿ. ಸೊ ನಮ್ಮ ಪ್ಲೇಯಿಂಗ್ 11 ಒಳಗೆ ಆಡ್ಲಕ್ಕ ND ಅವ್ರಿಗೆ ಚಾನ್ಸ್ ಇಲ್ಲ. ಅದರ್ವೈಸ್ ಹ್ಯಾಜಲ್ವುಡ್ ಅವ್ರು ಆಡ್ಲಿಕ್ಕೆ ರಟ್ಟ ಇವ್ರು ಆಡೋ ಚಾನ್ಸ್ ಐತಿ. ಸೊ ಅದಕ್ಕೆ ನಮ್ಮ RCB ಇವ್ರನ್ನ ಬಿಡೋ ಚಾನ್ಸ್ ಹೈ ಚಾನ್ಸ್ ಐತಿ. ಸೆಕೆಂಡ್ ಪ್ಲೇಯರ್ ಆಗಿ ಲುಂಗಿಸಾನಿ ND ನಮ್ಮ RCB ಬಿಡ್ಬೋದು ಈ 2026 IPL ಅಂತ. ಇನ್ನು ನಮ್ಮ RCB third player ಯಾರಪ್ಪ ಅಂದ್ರೆ ಕೈ ಬಿಡ್ಲತ್ತದ ಈ ಮುಂದಿನ ಆಪ್ಷನ್ಕ ನನ್ನ ಪ್ರಕಾರ ಇದು ಬಂದು ನೂನ್ ತುಷಾರ್ ಅನ್ಸಲತ್ತೆ. ನೀವು ಶಾಕ್ ಆಗ್ಬೋದು. ನೂನ್ ತುಷಾರ ಹೆಂಗೈತೆ ಭಾಳ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ನೂನ್ ತುಷಾರ ಇದಾನ ಅನ್ಅಫಿಷಿಯಲ್ ಐತಿ, ಇವ್ರು ರಿಟರ್ನ್ ಮಾಡ್ಕೋ ಚಾನ್ಸ್ ಐತಿ. ನನ್ನ ಪ್ರಕಾರ ಇವ್ರು ಏನ್ ಮಾಡ್ತಾರಂದ್ರ ಕೊಟ್ಟಿದ್ದು ಒಂದ್ ಅಮೌಂಟ್ ಏನ ಎಷ್ಟೋ ಕೊಟ್ಟಾರ, 2 2 3 ಕೋಟಿ ನಮ್ಗೆ ಪಕ್ಕ ಗೊತ್ತಿಲ್ಲ. ಆದ್ರೆ ಇವ್ರನ್ನ ಈ ಆಪ್ಷನ್ದಾಗ ಬಿಟ್ಟು ಬೈ ಬ್ಯಾಕ್ ಮಾಡೋ ಚಾನ್ಸ್ ಭಾಳ ಐತಿ. ಬೈ ಬ್ಯಾಕ್ ಮಾಡ್ರೆ ಭಾಳ ಚಲೋ ಇರುತ್ತೆ. ಈಗ ರಿಟರ್ನ್ ಮಾಡ್ರು ಭಾಳ ಬೆಸ್ಟ್ ಇರುತ್ತೆ. ಅದಕ್ಕೆ ಇವ್ರನ್ನ ಅಷ್ಟು ಹೈ ಪ್ರೈಸ್ಗೆ ಏನು ಹೋಗಿಲ್ಲ ಆಪ್ಷನ್ದಾಗ. ಅದಕ್ಕೆ ನನ್ನ ಪ್ರಕಾರ ಇವ್ರನ್ನ ಬಿಡೋಕ್ಕಿಂತ ಸುಮ್ ರಿಟರ್ನ್ ಮಾಡ್ಕೋದು ಭಾಳ ಚಲೋ ಇರುತ್ತೆ ನಾತ್ನೆ. ಸೊ ನಿಮ್ಮ ಒಪಿನಿಯನ್ ಏನು? ನೀವು ತುಷಾರ ಅವ್ನ ರಿಟರ್ನ್ ಮಾಡ್ಕೋಬೇಕು ಅಥವಾ ಆಪ್ಷನ್ ಬಿಡ್ಕೋತ ಕಾಮೆಂಟ್ ತಳಕ್ ತಿಳಿಸ್ರಿ. ಇವರು ಮೂರನೇ ಪ್ಲೇಯರ್ RCB ಬಿಡ್ಲತ್ತಿದ್ದು. ಇನ್ನ ನಾಲ್ಕನೇ RCB player ನಮ್ಮ RCB ಅಂದ್ರೆ ಹೊರಗೆ ಹೋಗ್ಲಕ್ಕ ಅವ್ರು ಯಾರಪ್ಪ ಅಂದ್ರೆ ಅದು ಟೀಮ್ ಸೈಪಟ್. ಒಂದೊಂದ್ ಮಂದಿಗೆ ಹೆಸರಾಗ ಗೊತ್ತಿಲ್ಲ ಅಲ್ಲಿ ಇವ್ರದ್ದು. ಟೀಮ್ ಸೈಪಟ್ ಯಾರಪ್ಪ ಅಂದ್ರೆ ಈ ಇಂಗ್ಲೆಂಡ್ ಇದು ಯಾರೋ ಮಾನ್ಯ ಇಂಗ್ಲೆಂಡ್ ಪ್ಲೇಯರ್ಗಳು ಇದಕ್ಕೆ ಹೋದ್ರಲ್ಲ, ಎಲ್ಲಿ ನಡು ಬಿಟ್ಟು ಹೋದ್ರಲ್ಲ IPL, ಅವಾಗ ಜಾಕೋಬ್ ಬೆತಲ್ ಅವ್ರ ರಿಪ್ಲೇಸ್ಮೆಂಟ್ ಆಗಿ ಟೀಮ್ ಸೈಪಟ್ ಅವ್ರು ಬಂದರು. As it is IPL rule ಐತದು. ಈ ನಡು ಯಾರು ರಿಪ್ಲೇಸ್ಮೆಂಟ್ ಆಗಿ ಬಂದಾರಲ್ಲ ಅವ್ರು ಮುಂದಿನ ವರ್ಷ ರಿಟೈನ್ ಮಾಡ್ಕೊಳಕ್ ಬರಲ್ಲ ರೂಲ್ಸ್ ಐತು. ಆ ರೂಲ್ಸಿನ ಪ್ರಕಾರ ಏನೈತಿ, ಟೀಮ್ ಸೈಪಟ್ನ ಕೈ ಬಿಡೋ ಚಾನ್ಸ್ ಹೈ ಚಾನ್ಸ್ ಐತೆ ನಮ್ಮ RCB. ಇನ್ನ ನಮ್ಮ RCB ಕೈ ಬಿಡ್ಬೇಕಾದ ಐದನೇ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ಲಿಯಾಮ್ ಲಿವಿಂಗ್ಸ್ಟನ್. ಲಿಯಾಮ್ ಲಿವಿಂಗ್ಸ್ಟನ್ ಎದಕ್ ಬಿಡ್ತಾರ ಗೊತ್ತೈತಿ ನಿಮಗ? ಅಣ್ಣ ಈ ವರ್ಷ ಏನ್ ಮಾಡಿರ್ತೈತಿ ನಿಮಗೂ ಗೊತ್ತೈತಿ, ನಮಗೂ ಗೊತ್ತೈತಿ. ಲಾಸ್ಟ್ ಫೈನಲ್ ಆಡಿದ ಕರೆ ಇವ್ ಹೈ ಬಿಡು ಚಾನ್ಸ್ ಹೈ ಅಂದ್ರೆ ಹೈ ಐತ್ರಿ. ಅದಕ್ಕಾರ ಇವ್ರು ತಗೊಂಡಿದ್ದ ಅಮ್ಮರು 8 ಕೋಟಿ ತಗೊಂಡ್, 8 ಕೋಟಿನ 10 ಕೋಟಿ ಕೊಟ್ಟು ತಗೊಂಡಾರ ಇವ್ರು. ನನಗೂ ಅಟ್ ಪ್ರೈಸ್ ಪಕ್ಕ ಗೊತ್ತಿಲ್ಲ, ಇಟ್ಟು ರೊಕ್ಕ ಕೊಟ್ಟು ತಗೊಂಡಾರು. ಆದ್ರ ಅಣ್ಣ ಅರ್ಧ ರೊಕ್ಕಕ್ಕೂ ಆಡ್ಲಿಲ್ಲ. ಅದಕ್ಕೆ ಇವ್ನ ಬಿಡು ಚಾನ್ಸ್ ಅಂತೂ ಹೈ ಐತಿ. ಇವ್ರು ಐದನೇ ಪ್ಲೇಯರ್ನ. ಆರನೇ ಪ್ಲೇಯರ್ ಯಾರಪ್ಪ ಅಂದು ಬ್ಲೆಸ್ಸಿಂಗ್ ಮುಜರ್ಬಾನಿ. ಇವ್ರ ಹೆಸರು ಅಂತೂ ನಮ್ಗೆ ಗೊತ್ತೈತಿ, RCB ಇರೋ 70% ಫ್ಯಾನ್ಸ್ ಗೊತ್ತೇ ಇಲ್ಲ ಬ್ಲೆಸ್ಸಿಂಗ್ ಮುಜರ್ಬಾನಿ. ಇವ್ರು ಯಾರು ಬದ್ಲಿ ಬಂದಿರ ಅಂದ್ರ NED ಅವ್ರ ಬದ್ಲಿ ಬಂದಿರ ಈ ಸಲ ರಿಪ್ಲೇಸ್ಮೆಂಟ್ ಆಗಿ. ಇವ್ರು ಬಿಡು ಚಾನ್ಸ್ ಹೈ ಐತಿ. ಅದಕ್ಕಾರ ಅವ್ರ ಬಗ್ಗೆ ಅವ್ರ ಪಕ್ಕ ಗೊತ್ತಿಲ್ಲ, ಮುಂದಿನ ವರ್ಷ ಬಿಡ್ತಾರ ಇವ್ರು. ಇನ್ನ ರೂಲ್ಸ್ ಐತೆ, IPL rules ಐತಿ. ಇನ್ನ RCB ಬಿಡ್ಲತ್ತಿದ್ ಏಳನೇ ಪ್ಲೇಯರ್ ಯಾರಪ್ಪ ಅಂದ್ರೆ ರಸಿಕ್ದಾರ್ ಸಲಾಮ. ಇವ್ರನು ನಮ್ಮ RCB 6 ಕೋಟಿ ಅಂತ ಸಮಥಿಂಗ್ ಕೊಟ್ಟು ಖರೀದಿ ಮಾಡ್ತಾ ಆಕ್ಷನ್ದಾಗ. ಅವ್ರ ರೊಕ್ಕಕ್ಕೆ ತಕ್ಕ ಪರ್ಫಾರ್ಮೆನ್ಸ್ ಬರ್ಲಿಲ್ಲ. ಆದ ಕಾರಣ ಏನೈತಿ, ಇವ್ರನ್ನ ಬಿಡೋ ಚಾನ್ಸ್ ಎಲ್ಲ ಹೈ ಐತಿ. ಸೊ ಟೋಟಲ್ ನಾ ಇಟ್ಟೋತಕ್ಕ ಹೇಳಿದ 7 ಪ್ಲೇಯರ್ಸ್ಗಳು ನಮ್ಮ RCB ಬಿಡೋದು 70% ಹೈಲಿ ಚಾನ್ಸ್ ಐತಿ. ಸೊ ನೀವ ಆಕ್ಷನ್ ದಿವ್ಸ ಬಂದು ನನಗೆ ಹೇಳ್ತೀರಿ ಈ ಹೇಳಿದ್ ಕರೆಕ್ಟ್ ಐತೈತಿ. ಸೊ ನಿಮ್ಮ ಆಪ್ಷನ್ ಯಾರನ್ನ ಬಿಡ್ಬೇಕಂತ ವಿಡಿಯೋ ತಗೋ ಕಾಮೆಂಟ್ ಮಾಡ್ರಿ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಂಗೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಒಂದು ಎಲ್ರಿಗೂ ನಮಸ್ಕಾರ.